ನಟ ಶರಣ್ ಸಹ ಶಿವಮೊಗ್ಗದಲ್ಲಿ ನಡೆಯುವ ನಮ್ಮೂರ ನಾಡ ಹಬ್ಬದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ದಸರಾ ಚಲನಚಿತ್ರೋತ್ಸವದ ಉದ್ಘಾಟನೆ ಮಾಡೋಕ್ಕೆ ನಟ ಶರಣ್ ಅವರು ಆಗಮಿಸಲಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿ ಅಂತ ಕರೆ ಕೊಟ್ಟಿದ್ದಾರೆ. ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ ಅಂತ ಹೇಳಿ ಶರಣ್ ಅವರು ಶಿವಮೊಗ್ಗದ ಜನತೆಗೆ ಹೇಳಿದ್ದಾರೆ.
ನಮಸ್ಕಾರ, ನಾನು ನಿಮ್ಮ ಶರಣ್ ಮಾತಾಡ್ತಾ ಇದ್ದೀನಿ. ಇದೇ ತಿಂಗಳು 24ನೇ ತಾರೀಕು ನಮ್ಮೂರ ನಾಡ ಹಬ್ಬ ಶಿವಮೊಗ್ಗ ದಸರಾ 2025 ಇದರ ಅಂಗವಾಗಿ ದಸರಾ ಚಲನಚಿತ್ರ ಈ ಒಂದು ಚಲನಚಿತ್ರೋತ್ಸವವನ್ನು ಉದ್ಘಾಟನೆ ಮಾಡೋದಕ್ಕೋಸ್ಕರವಾಗಿ ನಾನು ಬರ್ತಾ ಇದ್ದೀನಿ ಶಿವಮೊಗ್ಗಗೆ. ಸ್ಥಳ ಅಂಬೇಡ್ಕರ್ ಭವನ, 10 ಗಂಟೆಯಿಂದ, ಬೆಳಗ್ಗೆ 10 ಗಂಟೆಯಿಂದ ಎಲ್ಲರೂ ತುಂಬ ದೊಡ್ಡ ಸಂಖ್ಯೆಯಲ್ಲಿ ಆಗಮನಿಸಿ ಈ ಒಂದು ಚಲನಚಿತ್ರೋತ್ಸವ ಏನಿದೆ, ದಸರಾ ಚಲನಚಿತ್ರದ ಒಂದು ಉತ್ಸವವನ್ನು ತುಂಬ ದೊಡ್ಡ ರೀತಿಯಲ್ಲಿ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತೀನಿ. ನಿಮ್ಮನ್ನೆಲ್ಲರನ್ನೂ ನೋಡುವ ಒಂದು ಕಾತುರದಿಂದ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ನಾನು ಬರ್ತಾ ಇದ್ದೀನಿ. ಬನ್ನಿ, ಎಲ್ಲರೂ ಒಗ್ಗೂಡಿ ದಸರಾವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಹಾಗೆ ಸಿನಿಮಾನೂ ಆಚರಿಸೋಣ ಅಂತ ಹೇಳ್ತೀನಿ. ನಿಮ್ಮನ್ನು ನೋಡಲಿಕ್ಕೆ ನಾನು ಕಾತುರದಿಂದ ಬರ್ತಾ ಇದ್ದೀನಿ. ಸಿಗೋಣ.